ಈ ಪ್ರತಿಭಟನೆ ಮಾಡಿದ ಕ್ಷಣ ಕಾಂಗ್ರೆಸ್ನವರು ಅಥವಾ ಪೊಲೀಸ್ನವರು ಮುಂದೆ ಹೋಗಿ ಐವನ್ ಡಿಸೋಜ ಮತ್ತೊಬ್ಬನ ಮೇಲೆ ಕೇಸ್ ಹಾಕ್ತಾರೆ ಅನ್ನುವಂತ ನಂಬಿಕೆ ನನಗಿಲ್ಲ. ಕಲ್ಲು ಹೊಡೆದ್ರು, ಟೈರ್ ಅನ್ನ ಸುಟ್ಟಿದ್ರು. ನಮ್ ಪ್ರೊಟೆಸ್ಟ್ ಆಗುವಾಗ ನಮ್ಗಿಂತ ಊರ್ಗಿಂತ ಮುಂದೆ ಪೊಲೀಸರು ಬಂದು ನಮ್ಮ ಹತ್ರ ಹೇಳ್ತಾರೆ, ಸೈಟ್ ಸಿದ್ದಣ್ಣ ಯಾವ ರೀತಿಯ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಷಯ. ಕಾಂಗ್ರೆಸ್ನವರ ಮನಸ್ಥಿತಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, 130 ಶಾಸಕರು ನಮ್ಮ ಬಳಿ ಇದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ, ನಾನೇ ನಡೆದದ್ದೇ ದಾರಿ ಅನ್ನುವಂತ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಇದ್ದಾರೆ. ಅಸೆಂಬ್ಲಿಯಲ್ಲಿ ನಾವು ಅವರಿಗೆ ಚಾಲೆಂಜ್ ಮಾಡಿದ್ರು, ತೊಡೆ ತಟ್ಟಿ ಕರೆದಿದ್ದೇವೆ, ನೀವು ತಾಕತ್ತಿದ್ರೆ ಮಾತಾಡಿ, ನೀವು ಅಧಿವೇಶನದಲ್ಲಿ ಮಾತಾಡಿ, ಇಡೀ ಕರ್ನಾಟಕ ನೋಡ್ತಾ ಇದೆ ನಿಮ್ಮನ್ನ, ಮಾತಾಡುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಸಂಘರ್ಷದಿಂದ ಹುಟ್ಟಿದಂತ ಸಂಘಟನೆ ಭಾರತೀಯ ಜನತಾ ಪಾರ್ಟಿ. ಪುನಃ ನಮಗೆ ಸಂಘರ್ಷದ ದಾರಿಯನ್ನ ತೋರಿಸುವ ಪ್ರಯತ್ನವನ್ನ ನೀವು ಕಾಂಗ್ರೆಸ್ಸಿಗರು ಮಾಡಬೇಡಿ. ಪೊಲೀಸರು ಯಾರಿದ್ದಾರೆ ಒಂದ್ಸತಿ ಯೂನಿಫಾರ್ಮ್ ಅನ್ನ ಮುಟ್ಟಿ ನೋಡ್ಕೊಳ್ಳಿ, ನಾ ಎಲ್ಲ ಕಡೆ ಹೇಳ್ತೇನೆ. ಒಂದು ಕೇಸ್ ಹಾಕ್ಬೋದು, ಯಾರು ಹೇಳಿದ್ರು ಭರತಣ್ಣ ಇಲ್ಲಿ ಗ್ರಾಮಾಂತರ ಒಂದು ಕೇಸ್ ಇದ್ದೀನಿ ಬೂರುವ ಅಂತ. ರಾಜ್ಯಪಾಲರ ಮನೆಗೆ ಹೊಕ್ಕಿ ಅವರನ್ನ ಹೊಡಿತೇವೆ, ಅವರನ್ನ ಓಡಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ನಿಮ್ದು ಕೇಸ್ಗಳಿಗೆಲ್ಲ ಬಾಯಿ ಮುಚ್ಕೊಂಡು ಕುಳಿತುವಂತ ಜಾಯಮಾನ ನಮಗಿಲ್ಲ. ಮುಂದೆ ನೀವು ಸರಿ ದಾರಿಗೆ ಬರದಿದ್ರೆ ದೊಡ್ಡ ರೀತಿಯ ಹೋರಾಟವನ್ನ ನಿಮ್ಮ ಮನೆ ಮುಂದೆ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಕಾಂಪಿಟೇಷನ್ ಒಬ್ಬರಿಗಿಂತ ಒಬ್ಬರು ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಅದ್ರಲ್ಲಿ MLA seat ಅಂತೂ ಕೊಡುದಿಲ್ಲ ಅವರು. ashok rai ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು, ಇವರಿಗೆ ಒಬ್ಬನಿಗೆ MLA seat ಒಂದು ಖಂಡಿತ ಸಿಕ್ಕುದಿಲ್ಲ. ರಾಹುಲ್ ಗಾಂಧಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಮಿಸ್ ಇಂಡಿಯಾ ಕಾಂಪಿಟೇಷನ್ ಆಗಿದೆ, ಇದರಲ್ಲಿ ದಲಿತರು ಇಲ್ವಾ, ರಿಸರ್ವೇಶನ್ ಇಲ್ವಾ ಅನ್ನುವಂತ ಮಾತನ್ನು ಹೇಳುವ ಇವ ಹೇಳಿದ್ರೆ ಸಾಕು, ಜನರಿಗೆ ಗೊತ್ತಾಗ್ತದೆ ಅವರ ಹಿಂಬಾಲಕರು ಹೇಗಿರ್ಬೋದು ಅನ್ನುವಂಥದ್ದು. ಬಾಂಗ್ಲಾದೇಶದ ವಿಷಯ ಬಂದಾಗ ಒಬ್ಬನೇ ಒಬ್ಬ ಕಾಂಗ್ರೆಸ್ನವ ಇಷ್ಟ ತನಕ ತುಟಿ ಪಿಟಕ್ ಅನ್ನುವಂತ ಧೈರ್ಯವನ್ನ ತೋರಿಸ್ತಿಲ್ಲ. ಎಲ್ಲ ದೂರದ ಪ್ಯಾಲೆಸ್ಟೈನ್ ಅಲ್ಲಿ ಇಸ್ರೇಲ್ ಅವರು ಬಾಂಬ್ ಹಾಕಿದ್ರೆ ಇವರು ಮನೆಗೆ ಬಾಂಬ್ ಬಿದ್ದಾಗೆ ಮೈ ಮೇಲೆ ಚೇಳು ಬಿಟ್ಟ ಹಾಗೆ ಇಲ್ಲಿ ನಾಯಿ ಕುಡ್ದಾಗೆ ಕುಣಿತಾರೆ ಇವರೆಲ್ಲ. ಭ್ರಷ್ಟಾಚಾರದಲ್ಲ ಕೂಪದಲ್ಲಿ ಮಲಗಿ ಹೋರಾಡುತ್ತಿರುವಂತ ಈ ಕಾಂಗ್ರೆಸ್ನವರಿಂದ ಕಲಿಬೇಕಾದದ್ದು ಯಾವುದೇ ಪಾಠ ಬಿಜೆಪಿಯ ಕಾರ್ಯಕರ್ತನಿಗಿಲ್ಲ. ಪುತ್ತೂರಿನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮಂಗಳೂರಿನ ನಾನು ಬಂದು ಭಾಷಣ ಮಾಡಬೇಕಂತ ಅಗತ್ಯತೆ ಖಂಡಿತ ಇಲ್ಲ. ಇಲ್ಲಿ ಪ್ರತಿಯೊಬ್ಬ ಹೊಸ ಕಾರ್ಯಕರ್ತನಿಗೆ ಭಾರತೀಯ ಜನತಾ ಪಾರ್ಟಿಯನ್ನ ಹೇಗೆ ಉಳಿಸ್ಬೇಕು, ಹೇಗೆ ಬೆಳೆಸ್ಬೇಕು ಅನ್ನುವಂತ ತಿಳಿದುಕೊಂಡು ಮೇಲ್ಪಂಕ್ತಿ ಹಾಕೊಂಡಂತ ಕಾರ್ಯಕರ್ತರು ಇಲ್ಲಿರುವುದು. ನಮಗೂ ಸಹ ಇಲ್ಲಿನ ಕಾರ್ಯಕರ್ತರಿಂದ ಕಲೀಲಿಕ್ಕೆ ಬೇಕಾದಷ್ಟಿದೆ. ಈ ಸಂಘರ್ಷ ಯಾಕೆ ಅನ್ನೋದನ್ನ ಶ್ರೀಕೃಷ್ಣ ಅವರು ನಿಮ್ಗೆ ಸವಿಸ್ತರವಾಗಿ ತಿಳಿಸಿದ್ರು. ಈ ಪ್ರತಿಭಟನೆ ಮಾಡಿದ ಕ್ಷಣ ಕಾಂಗ್ರೆಸ್ನವರು ಅಥವಾ ಪೊಲೀಸ್ನವರು ಮುಂದೆ ಹೋಗಿ ಐವನ್ ಡಿಸೋಜ ಮತ್ತೊಬ್ಬನ ಮೇಲೆ ಕೇಸ್ ಹಾಕ್ತಾರೆ ಅನ್ನುವಂತ ನಂಬಿಕೆ ನನಗಿಲ್ಲ, ನಮ್ಗೆ ಯಾರಿಗೂ ಸಹ ಇಲ್ಲ. ಆದ್ರೆ ನಮಗೆ ನೋವನ್ನ, ನಮಗಾಗುತ್ತಿರುವ ಅನ್ಯಾಯವನ್ನ, ಇವರು ತೋರುತ್ತಿರುವ ದರ್ಪವನ್ನ, ಅಧಿಕಾರದ ದುರುಪಯೋಗವನ್ನ ಜನರಿಗೆ ಮನದಟ್ಟು ಮಾಡಿಸಬೇಕು ಅನ್ನುವಂತ ವಿಷಯದೊಂದಿಗೆ ಇವತ್ತು ನಾನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ನಮಗೂ ಸಹ ಅದೇ ರೀತಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬರ್ತದೆ. ಕಲ್ಲು ಹೊಡೆದ್ರು, ಟೈರ್ ಅನ್ನ ಸುಟ್ಟಿದ್ರು. ನಮ್ ಪ್ರೊಟೆಸ್ಟ್ ಆಗುವಾಗ ನಮ್ಗಿಂತ ಊರ್ಗಿಂತ ಮುಂದೆ ಪೊಲೀಸರು ಬಂದು ನಮ್ಮ ಹತ್ರ ಹೇಳ್ತಾರೆ, ಸರ್ ಟೈರ್ ಅನ್ನ ಸುಡಬೇಡಿ, ಕಲ್ಲನ್ನ ಹಾಕ್ಬೇಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ನಾವು ಅವರಿಗೆ ಗೌರವವನ್ನು ಕೊಟ್ಟು ನಾವು ಯಾವ ರೀತಿ ಕೆಲಸಕ್ಕೆ ನಾವು ಕೈ ಹಾಕುದಿಲ್ಲ. ಅದು ಅದನ್ನೆಲ್ಲ ಮಾಡಿದ್ರು. ಐವನ್ ಡಿಸೋಜ ಮತ್ತು ಅವ್ರ ತಂಡದವರು ಎಲ್ಲವನ್ನ ಮಾಡಿದ್ರು. ಸಿದ್ದರಾಮಯ್ಯ ಮೇಲೆ ಯಾಕೆ ಕೇಸ್ ಹಾಕ್ಬೇಕು ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ, ಎಲ್ಲರಿಗೂ ಸಹ ಇಷ್ಟು ತನಕ ಗೊತ್ತಾಗಿದೆ. ಮೂಡದಲ್ಲಿ ಸೈಟ್ ಸಿದ್ದಣ್ಣ ಯಾವ ರೀತಿಯ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಷಯ. ಆ ಸೈಟಿನ ವಿಷಯದಲ್ಲಿ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಗೋ ಹೆಡ್ ಕೊಟ್ಟಿದ್ದಾರೆ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಇವರು ದೊಡ್ಡ ರೀತಿಯ ಪ್ರತಿಭಟನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಕಾಂಗ್ರೆಸ್ನವರ ಮನಸ್ಥಿತಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, 130 ಶಾಸಕರು ನಮ್ಮ ಬಳಿ ಇದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ, ಆನೆ ನಡೆದದ್ದೇ ದಾರಿ ಅನ್ನುವಂತ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಇದ್ದಾರೆ. ಮೂರ್ನಾಲ್ಕು ಜನ ಅವರ ನಾಯಕರುಗಳು ಬಾಯ್ಬಿಟ್ಟು ಹೇಳಿದ್ರು, ಬಾಂಗ್ಲಾದೇಶದ ಮಾದರಿಯಲ್ಲಿ ನಾವು ಗವರ್ನರ್ನ ಮನೆಗೆ ಹೋಗಿ ಗವರ್ನರ್ನ ಅಲ್ಲಿಂದ ಓಡಿಸ್ತೇವೆ ಅನ್ನುವಂತ ಮಾತನ್ನ ಐವನ್ ಡಿಸೋಜ ಮಾತ್ರ ಅಲ್ಲ, ಆ ಜಮೀರ್ ಅನ್ನುವಂತ ಒಬ್ಬ ಶಾಸಕ ಇವರ ಮಂತ್ರಿ ಇದ್ದಾನೆ, ಅವರು ಸಹ ಹೇಳಿದ್ರು. ಇವರ ಕೃಷ್ಣ ಬೈರೇಗೌಡ ಹೇಳ್ತಾರೆ, ಒಂದು ಹೆಜ್ಜೆ ಮುಂದೋಗಿ ರಾಜ್ಯಪಾಲರು ಒಬ್ಬ ನಾಲಾಯಕ ವ್ಯಕ್ತಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಇವ್ರಿಗೆ ಎಷ್ಟು ಸಿಟ್ಟು ಯಾಕೆ, ಇಷ್ಟು ಟೆನ್ಷನ್ ಯಾಕೆ ಆಗ್ತದೆ ಇವರಿಗೆ? ಹಿಂದೆ ಯಡಿಯೂರಪ್ಪನವರಿಗೆ ಇದೇ ರೀತಿಯ ಪ್ರಾಸಿಕ್ಯೂಷನ್ಗೆ ಗವರ್ನರು ಗೋ ಹೆಡ್ ಕೊಟ್ಟಿದ್ರು ಪ್ರಾಸಿಕ್ಯೂಷನ್ ಮಾಡ್ಬೇಕನ್ನುವಂತ ಸಮಯದಲ್ಲಿ. ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬಂದ್ರು. ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅವರು ನಿರಪರಾಧಿ ಅಂದ ಆದ್ಮೇಲೆ ಅವರು ಪುನಃ ಮತ್ತೊಂದು ಟರ್ಮ್ ನಲ್ಲಿ ಪುನಃ ಮುಖ್ಯಮಂತ್ರಿಯಾಗಿ ಆ ಕುರ್ಚಿಯಲ್ಲಿ ಕೂತ್ರು. ಇವ್ರಿಗೆ ಸಹ ಅದನ್ನೇ ಮಾಡ್ಬೋದು. ಈಗ ತನ್ನ ಇಡೀ ಜೀವನದಲ್ಲಿ ಭ್ರಷ್ಟಾಚಾರದ ಒಂದು ಕಲೆ ಇಲ್ಲ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ಅವರು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾರೆ. ಭ್ರಷ್ಟಾಚಾರ ಎಲ್ಲ ಮಾಡುವುದೇ ಇಲ್ಲ, ಅದೆಲ್ಲ ಬಿಡ್ತಾ ಇರ್ತಾರೆ. ಇಡೀ ದಿನ ಭ್ರಷ್ಟಾಚಾರ ಮಾಡ್ಲಿಲ್ಲ ಹೌದಾದ್ರೆ ಅಸೆಂಬ್ಲಿಯಲ್ಲಿ ನಾವು ಅವರಿಗೆ ಚಾಲೆಂಜ್ ಮಾಡಿದ್ವಿ, ತೊಡೆ ತಟ್ಟಿ ಕರೆದಿದ್ದೇವೆ, ನಿಮ್ಗೆ ಚಾಲೆಂಜ್ ಮಾಡಿದ್ದೇವೆ, ತಾಕತ್ತಿದ್ರೆ ಮಾತಾಡಿ ನೀವು ಅಧಿವೇಶನದಲ್ಲಿ, ನೀವು ನಿರಪರಾಧಿಯಾಗಿದ್ದು ಹೌದಾದ್ರೆ ತೋರಿಸಿಕೊಡಿ, ಮಾತಾಡಿ, ಇಡೀ ಕರ್ನಾಟಕ ನೋಡ್ತಾ ಇದೆ ನಿಮ್ಮನ್ನ, ಮಾತಾಡುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೆವು. ಜನ ಓಡಿ ಹೋದ್ರು, ಸಿದ್ದರಾಮಯ್ಯ ಅಲ್ಲಿಂದ ಪಲಾಯನ ಮಾಡಿದ್ರು. ಇವ್ರು ನಮಗೀಗ ಚಾಲೆಂಜ್ ಮಾಡ್ತಾರೆ, ತಾಕತ್ತಿದ್ರೆ ಅದು ಮಾಡಿ, ತಾಕತ್ತಿದ್ರೆ ಇದು ಮಾಡಿ, ತಾಕತ್ತಿದ್ರೆ ಮತ್ತೊಂದು ಮಾಡಿ ಅಂತ. ನಮಗೆ ತಾಕತ್ತು ತುಂಬಾ ಇದೆ.
ಸಂಘರ್ಷದಿಂದ ಹುಟ್ಟಿದಂತ ಸಂಘಟನೆ ಭಾರತೀಯ ಜನತಾ ಪಾರ್ಟಿ. ಪುನಃ ನಮಗೆ ಸಂಘರ್ಷದ ದಾರಿಯನ್ನ ತೋರಿಸುವ ಪ್ರಯತ್ನವನ್ನ ನೀವು ಕಾಂಗ್ರೆಸ್ಸಿಗರು ಮಾಡಬೇಡಿ. ನಾವು ಒಂದು ವೇಳೆ ಸಂಘರ್ಷಕ್ಕೆ ಪೂರ್ತಿಯಾಗಿ ಇಳಿದ್ರೆ ಏನಾಗ್ತದೆ, ಮುಂದಿನ ಎಲ್ಲ ಅನಾಹುತಗಳಿಗೆ ನೀವೇ ಕಾರಣರಾಗ್ತೀರಿ. ಪೊಲೀಸ್ ಇಲಾಖೆಯ ದುರ್ಬಳಕೆ ಅನ್ನುವಂಥ ಶಬ್ದ ಡೆಫಿನೇಷನ್ ಏನಿದೆ, ಡಿಕ್ಷನರಿ ಮೀನಿಂಗ್ ಅನ್ನ ಇವರು ನಮಗೆ ತೋರಿಸಿಕೊಟ್ಟಿದ್ದು ಕಾಂಗ್ರೆಸ್ನವರು. ನಾವು ಸಹ ಅಧಿಕಾರ ಮಾಡಿದ್ದೇವೆ. ಸಂಜೀವ್ ಮಠಂದೂರು ಇಲ್ಲಿ ಶಾಸಕರಾಗಿದ್ರು, ನಾನು, ವೇದವ್ಯಾಸ್ ಕಾಮತ್, ಹರೀಶ್ ನಾವೆಲ್ಲರೂ ಶಾಸಕರಾಗಿದ್ದೆವು. ನಮ್ಮ ಹತ್ರ ಸಹ ಸರ್ಕಾರ ಇತ್ತು. ಒಬ್ಬನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕ್ಲಿಲ್ಲ ನಾವು. ಹಾಕುವುದಿಲ್ಲ, ನಮ್ಮ ಜಾಯಮಾನ ಅಲ್ಲ ಅದು, ಹಾಕ್ಲಿಲ್ಲ ನಾವು. ನ್ಯಾಯ ಅನ್ಯಾಯ ಮಾಡಬಾರ್ದು, ನ್ಯಾಯದಲ್ಲೇ ಹೋಗ್ಬೇಕು ಅನ್ನುವಂತ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅದೇ ರೀತಿಯಲ್ಲಿ ಹೋಗಿದ್ದೇವೆ. ಮಾತ್ರ ಈಗ ಸಹ ನಮ್ಗೆ ಯೋಚನೆ ಬರ್ತಾ ಇದೆ, ನಮ್ಗೆ ಇವರಿಂದ ಕಲಿಬೇಕಾದದ್ದು ಅನ್ಯಾಯದ ಪಾಠ ತುಂಬಾ ಇದೆ. ಪುನಃ ನಮ್ಮ ಸರ್ಕಾರ ಬರ್ತದೆ, ಪುನಃ ಈ ಅಧಿಕಾರಿಗಳನ್ನು ಹೇಗೆ ಕೂಡಿಸಬೇಕು ನಮಗೂ ಗೊತ್ತಿದೆ. ಈ ಕಾಕಿ ಹಾಕಿ ಪೊಲೀಸ್ ಯಾರಿದ್ದಾರೆ ಒಂದ್ಸತಿ ಯೂನಿಫಾರ್ಮ್ ಅನ್ನ ಮುಟ್ಟಿ ನೋಡ್ಕೊಳ್ಳಿ. ನಾ ಎಲ್ಲ ಕಡೆ ಹೇಳ್ತೇನೆ, ಒಂದು ಕೇಸ್ ಹಾಕ್ಬೋದು. ಯಾರು ಹೇಳಿದ್ರು ಭರತಣ್ಣ ಇಲ್ಲಿ ಗ್ರಾಮಾಂತರ ಒಂದು ಕೇಸ್ ಇದ್ದೀನಿ ಬೂರುವ ಅಂತ, ಗೊತ್ತಿಲ್ಲ ಹಾಕ್ತಾರ ಇಲ್ವಾ ಅಂತ. ಅಂದ್ರೆ ಎಲ್ಲದಕ್ಕೂ ಕೇಸ್ ಹಾಕ್ತಾರೆ, ಒಂದು ಖುಷಿ ಅವರಿಗೆ ಕೇಸ್ ಹಾಕೋದು ಅಂತ ಹೇಳಿ. ಪೊಲೀಸರು ಸಹ ಒಂದ್ಸತಿ ಯೋಚನೆ ಮಾಡ್ಬೇಕು, ಖಾಲಿ ಜುಜುಬಿ ಟ್ರಾನ್ಸ್ಫರ್ ಆಗ್ತದೆ ಎಂಬಂತ ಹೆದರಿಕೆಯಿಂದ ಈ ಕಾಂಗ್ರೆಸ್ ನಾಯಕರ ಮನೆ ಬಾಗಿಲಿಗೆ ಹೋಗಿ ಮನೆ ಬಾಗಿಲಲ್ಲಿ ಸೆಲ್ಯೂಟ್ ಹೊಡೆಯುವಂತ ಒಂದು ಕಷ್ಟದ ಪರಿಸ್ಥಿತಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬಂದಿದೆ. ಪೊಲೀಸರಲ್ಲಿ ಸಹ ಒಳ್ಳೆಯವರು ಇದ್ದಾರೆ, ಅವರು ಸಹ ಹೇಳ್ತಾರೆ ಇಂಗ್ಲನ ಮಾರದ ಮರದೆ ದೆಪ್ಪುರ ಇಂಚಿನ ಪುರ ಸೇರಿದರು. ಪೊಲೀಸರು ಸಹ ಇದ್ದಾರೆ, ಒಳ್ಳೆಯವರು ತುಂಬಾ ಜನ ಇದ್ದಾರೆ, ಒಳ್ಳೆ ರೀತಿಯ ನಿಯತ್ತಿನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆದ್ರೆ ಮತ್ತೊಮ್ಮೆ ಸರ್ಕಾರಿ ಅಧಿಕಾರಿಗಳು ಎಲ್ಲ ಸಹ ನೆನಪಿಡ್ಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪೊಲೀಸ್ ಇಲಾಖೆಯವರೆಗೆ ನಮ್ದು ಸರ್ಕಾರ ಪುನಃ ಬರ್ತದೆ. ಈ ರೀತಿಯ ವರ್ತನೆಯನ್ನು ನೀವು ಏನ್ ನಮ್ಮ ವಿರುದ್ಧ ಮಾಡ್ತಾ ಇದ್ದೀರಿ, ನಮ್ಮ ಮಾತನ್ನ, ನಮ್ಮ ಶಬ್ದಗಳನ್ನ, ನಮ್ಮ ಬಾಯನ್ನ ಮುಚ್ಚಿಸುವ ಪ್ರಯತ್ನ ಮಾಡ್ತಿದ್ದೀರಿ, ಅದಕ್ಕೆ ಸರಿಯಾದ ಉತ್ತರ ಇದೆ. ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಉತ್ತರ ಕೊಡ್ಲಿಕ್ಕೆ ಸಹ ನಮ್ಮ ಸಮಯ ಬಂದಾಗ ಮಾಡಿ ತೋರಿಸ್ತೇವೆ ಅನ್ನುವ ಮಾತನ್ನು ಸಹ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಕೇಸ್ ಹಾಕಿದ್ರು ನಮ್ಮ ಮೇಲೆ, ಎಲ್ಲರ ಮೇಲೆ, ನನ್ನ ಮೇಲೆ ಸಹ ಒಂದು ಕೇಸ್ ಹಾಕಿದ್ರು. ರಾಹುಲ್ ಗಾಂಧಿಗೆ ಏನೋ ಹೇಳಿದ್ದೆ ಅಂತ ಹೇಳಿದ್ರು. ರಾಹುಲ್ ಗಾಂಧಿಗೆ ನಾನು ಏನ್ ಮಾಡ್ತೇನೆ ಅಂತ ಹೇಳಲಿಲ್ಲ. ರಾಹುಲ್ ಗಾಂಧಿ ಮಾತನಾಡ್ತಿರುವಂತ ಸಮಯದಲ್ಲಿ ಯಾರಾದ್ರೂ ಆ ಭೂತಕಾಲದಲ್ಲಿ, ಅದು ಭೂತಕಾಲ, ಆ ಸಮಯದಲ್ಲಿ ಯಾರಾದ್ರೂ ಹೋಗಿ ಅವನಿಗೆ ಸ್ವಲ್ಪ ಮಾತಾಡಿಸಿ, ಸ್ವಲ್ಪ ಬುದ್ಧಿ ಹೇಳಿ, ಸ್ವಲ್ಪ ಮಾತಾಡಿಸಿದ್ರೆ ಒಳ್ಳೇದಿತ್ತು ಅನ್ನೋ ಮಾತನ್ನು ಹೇಳಿದ್ದೆ ನಾನು.
ಇವರು ಭವಿಷ್ಯತ್ ಕಾಲದ ಹೇಳ್ತಾ ಇದ್ದಾನೆ. ಇವರೆಲ್ಲ ಇವಾಗ ಹೇಳುವುದಂತ ಹೇಳಿದ್ರೆ, ನಾವು ರಾಜ್ಯಪಾಲರ ಮನೆಗೆ ಹೊಕ್ಕಿ ಅವರನ್ನ ಹೊಡಿತೇವೆ, ಅವರನ್ನ ಓಡಿಸ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಎಲ್ಲರೂ ಕಾಂಪಿಟೇಷನ್ ಅಲ್ಲಿ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಭಿಕ್ಷೆ ಪಾತ್ರದಲ್ಲಿ ಐವನ್ ಡಿಸೋಜ ಭಿಕ್ಷೆ ಬೇಡಿ ಪಡ್ಕೊಂಡಿದ್ದಾರೆ MLC. ಅದಕ್ಕೋಸ್ಕರ ಹೀಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಕೇಸ್ ಹಾಕುವಂತ ಧೈರ್ಯ ಪೊಲೀಸರು ಮಾಡ್ತಾ ಇಲ್ಲ. ನಮ್ಮನ್ನೇ ಪೊಲೀಸ್ ಹತ್ರ ಮಾತಾಡಿದೆ ಅಂತ ಕೇಸ್ ಹಾಕ್ತೀರಾ ಇಲ್ವಾ, ಅಥವಾ ಏನಾದ್ರೂ ಸೆಕ್ಷನ್ ಅನ್ನ ನಿಮ್ಗೆ ಹೇಳ್ಬೇಕನ್ನುವಂತ ಹೇಳಿ ಒಂದು ಸೆಕ್ಷನ್ ಅನ್ನ ಫೋಟೋವನ್ನ ಭಾರತ ನಿಯಮ ಸಂಹಿತೆ ಏನಿದೆ ಅದರ ಪ್ರಕಾರ ಇರುವಂತ ಆಕ್ಟ್ ಕ್ಲಾಸ್ ಎಲ್ಲ ಸೇರಿ ವಾಟ್ಸ್ಆಪ್ ಮಾಡಿದೆ ನಾನು ಕಮಿಷನರ್ಗೆ, DCP ಅವರಿಗೆ ಸಹ ವಾಟ್ಸ್ಆಪ್ ಮಾಡಿದೆ. ನಿಮ್ಗೆ ಏನಾದ್ರು ಅಗತ್ಯ ಇದ್ರೆ ಹೇಳಿ, ಇದೆಲ್ಲ ಉಂಟು ಕ್ಲಿಯರ್ ಕಟ್ ಆಗಿ ಇದೆ. ಗವರ್ನರ್ ಮನೆಗೆ ಹೋಗಿ ಅವರನ್ನು ಅಲ್ಲಿಂದ ಓಡಿಸ್ತೇನೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ನಿಮ್ಗೆ ಯಾವ ಕೇಸ್ ಹಾಕ್ಬೋದು ಅನ್ನುವಂತ ವಿಷಯ ಇದೆ, ಹಾಕಿ ಅನ್ನುವಂಥದ್ದನ್ನು ಹೇಳಿದೆ. ಇಲ್ಲ, ನಾವು ಅದನ್ನ ಹೇಳಿದಾಗ ಮಿತ್ರ ಶ್ರೀಕೃಷ್ಣ ಅವ್ರು ಲೀಗಲ್ ಸೆಲ್ಲಿಗೆ ಕಳಿಸ್ಬೇಕು, ಪುನಃ ಅವರ ಇದು ಬೇಕು, ಅವರಿಂದ ಆರ್ಡರ್ ಬರಬೇಕು, ನಂತರ FIR ಹಾಕೋದು, ಅದು ದೊಡ್ಡ ಸ್ಟೋರಿ ಅಂತ ಹೇಳಿದ. ನನ್ನ ಮೇಲೆ ಕೇಸ್ ಹಾಕುವಾಗ ನಡು ರಾತ್ರಿಯಲ್ಲಿ ಒಬ್ಬ ಕಾರ್ಪೊರೇಟರ್ ತಂದು ನಿಲ್ಲಿಸಿ ಕೇಸ್ ಹಾಕ್ಸಿದ್ರು. ಒಂದು ದಿನದ ಸಮಯ ಕೊಡ್ಲಿಲ್ಲ, FIR ಹಾಕಿದ್ರು. ಹಾಕ್ಲಿ, ನಾನು ಇಲ್ಲದಿದ್ದಂತ ಕೇಸ್ ಒಂದಿತ್ತು, ನಾ ಸ್ಪಾಟ್ ಅಲ್ಲೇ ಇಲ್ಲ, ಆದ್ರೂ ಸಹ ಆ ಜನೋತ್ಸವ ಶಾಲೆಯ ಕೇಸಲ್ಲಿ ನನ್ನ ಮೇಲೆ ಪುನಃ FIR ಹಾಕ್ತಾರೆ. ವೇದವ್ಯಾಸ್ ಕಾಮತ್ರ ಮೇಲೆ ಸಹ ಅದೇ ರೀತಿಯ ಕೇಸನ್ನು ಹಾಕ್ತಾರೆ. ಇವರಿಗೆ ಆಗ ಯಾವ ಸಹ ಮತ್ತೊಂದು ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಹರೀಶ್ ಪೂಂಜಾರವರ ಮನೆಗೆ ರಾತ್ರೋರಾತ್ರಿ ಪೊಲೀಸನ್ನ ಕಳಿಸ್ತಾರೆ. ಇವರಿಗೆ ಆಗ ಸಹ ಇದೆಲ್ಲ ಬೇಡ, ಇವರಿಗೆ ಏನೇ ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಆದ್ರೆ ಇವ್ರು ಮಾಡಿದಾಗ, ಇವ್ರು ರಸ್ತೆಗೆ ಬಂದು ಕಲ್ಲು ಹೊಡೆದಾಗ, ಇವ್ರು ರಸ್ತೆಗೆ ಬಂದು ರಾಜ್ಯಪಾಲರನ್ನ ಥ್ರೆಟ್ ಮಾಡಿದಾಗ, ಇವ್ರು ಟೈರಿಗೆ ಬೆಂಕಿ ಹಚ್ಚಿದಾಗ ನಾವು ಅವ್ರ ಮೇಲೆ ಕೇಸ್ ಆಗಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಪುನಃ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಈಗ ಪುನಃ ಎಲ್ಲ ಕಡೆ ರಸ್ತೆ ತಡೆ ಮಾಡಿ ನಾವೇನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ಎಲ್ಲ ಕಡೆ ಪೊಲೀಸ್ ಹೇಳಿದ್ದಾರೆ ರಸ್ತೆ ತಡೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ನಿಮ್ಮ ಮೇಲೆ ಈ ಸೆಕ್ಷನ್ ಅನ್ನ ಮೂವ್ ಮಾಡ್ತೇವೆ. ಸುಳ್ಯದಲ್ಲಂತೂ ಬಹುಶಃ ಕಾಂಗ್ರೆಸ್ನವರದ್ದು ಏನೋ ಒಂದು ಮೆರವಣಿಗೆ ಇದೆ ಅನ್ನುವಂತ ಕಾರಣಕ್ಕಾಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಸಹ ಬಿಡ್ಲಿಲ್ಲ. ಇವತ್ತು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಸಹ ಆಗ್ತಾ ಇದೆ ಪ್ರೊಟೆಸ್ಟ್. ಅಲ್ಲಿ ಸಹ ಹೇಳಿದ್ದಾರೆ, ನೀವು ಒಂದು ವೇಳೆ ಪ್ರೊಟೆಸ್ಟ್ ಮಾಡಿದ್ರೆ ನಾವು ನಿಮ್ಮ ವಿರುದ್ಧ ಕೇಸ್ ಹಾಕ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಸಂಘರ್ಷದಿಂದ ಹುಟ್ಟಿದಂತ ಪಕ್ಷ ಸಂಘಟನೆ ನಮ್ದು. ನಿಮ್ದು ಕೇಸ್ಗಳಿಗೆಲ್ಲ ಬಾಯಿ ಮುಚ್ಕೊಂಡು ಕುಳಿತುವಂತ ಜಾಯಮಾನ ನಮಗಿಲ್ಲ. ನೀವು 10-15 ಕೇಸ ಎಷ್ಟು ಬೇಕಾದ್ರೂ ಹಾಕಿ, ಹೋರಾಟ ಯಾವ ರೀತಿ ಮಾಡಬೇಕು ಇದು ನಿಮ್ಗೆ ಖಾಲಿ ಟ್ರೇಲರ್ ಅನ್ನ ತೋರಿಸ್ತಾ ಇದ್ದೇವೆ. ಸರಿಯಾದ ಹೋರಾಟ ಇನ್ನು ಮುಂದೆ ನೀವು ಸರಿ ದಾರಿಗೆ ಬರದಿದ್ರೆ ದೊಡ್ಡ ರೀತಿಯ ಹೋರಾಟವನ್ನ ನಿಮ್ಮ ಮನೆ ಮುಂದೆ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮೊನ್ನೆ ಇಲ್ಲಿ ಪುತ್ತೂರಿನ ಕಾಂಗ್ರೆಸ್ನವರೆಲ್ಲ ಸೇರಿ ನನ್ನ ವಿರುದ್ಧ ಸ್ವಲ್ಪ ಪ್ರತಿಭಟನೆ ಮಾಡಿ ನೋಡ್ತಾ ಇದ್ದೆ. ನಾನು ವಿಡಿಯೋ ನೋಡ್ತಾ ಅಂದ್ರೆ ಕಾಂಪಿಟೇಷನ್ ಒಬ್ಬರಿಗಿಂತ ಒಬ್ಬರು, ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರಿಗಿಂತ ಒಬ್ಬ ಕಾಂಪಿಟೇಷನ್. ಭರತ್ ಶೆಟ್ಟಿ ಹುಚ್ಚ, ಭರತ್ ಶೆಟ್ಟಿ ಅದು, ಭರತ್ ಶೆಟ್ಟಿ ಇದು. MLA seat ಅಂತೂ ಕೊಡುದಿಲ್ಲ ಅವರು. ashok rai ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು. ಇವರಿಗೆ ಒಬ್ಬನಿಗೆ MLA seat ಅಂತೂ ಖಂಡಿತ ಸಿಕ್ಕುದಿಲ್ಲ, ಬಿಡುದು ಇಲ್ಲ ಜನ. ಉಳಿದದ್ದೇನಾದ್ರೂ ಈಗ ಕಾರ್ಪೊರೇಷನ್ ಮತ್ತೆ ಇಲ್ಲಿದು ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಮಾತಾಡಿದ್ರು, ತುಂಬಾ ಮಾತಾಡಿದ್ರು. ಅವ್ರು ಹಾಗೆ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಅವ್ರಿಗೆ ಭಾಷೆ ಇಲ್ಲ, ಅವರಿಗೆ ಅಜ್ಞಾನ, ಅದು ಇದೆಲ್ಲ ಹೇಳಿದ್ರು. ನಾನು ಏನ್ ಸಹ ಬೇಸರ ಮಾಡುದಿಲ್ಲ. ಅವರ ಸ್ವಾಮಿ ಏನು ರಾಹುಲ್ ಗಾಂಧಿಯನ್ನ ಏನವರು ಮೆಚ್ಚಿಸ್ಬೇಕು, ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರು ಗುರುಗಳು ಸ್ವಾಮಿ ರಾಹುಲ್ ಗಾಂಧಿ ಇವರದ್ದೆಲ್ಲ ಗುರುಗಳು, ನಾನು ಒಪ್ಕೊಳ್ತೇನೆ. ಇವರದ್ದೆಲ್ಲ ಗುರುಗಳು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಮಿಸ್ ಇಂಡಿಯಾ ಕಾಂಪಿಟೇಷನ್ ಆಗಿದೆ, ಇದರಲ್ಲಿ ದಲಿತರು ಇಲ್ವಾ, ರಿಸರ್ವೇಶನ್ ಇಲ್ವಾ ಅನ್ನುವಂತ ಮಾತನ್ನು ಹೇಳುವವ ಇವ ರಾಹುಲ್ ಗಾಂಧಿ. ಇವ ಇವರದ್ದೆಲ್ಲ ಬಾಸ್. ಇವ್ರಿಗೆ ನಾನು ಪುನಃ ಬೈಯುವಂತ ಅವಶ್ಯಕತೆನೇ ಇಲ್ಲ. ಇಷ್ಟು ಹೇಳಿದ್ರೆ ಸಾಕು, ಜನರಿಗೆ ಗೊತ್ತಾಗ್ತದೆ ಅವರ ಹಿಂಬಾಲಕರು ಹೇಗಿರ್ಬೋದು ಅನ್ನುವಂಥದ್ದನ್ನ. ಇವರಿಗೆ ಬಾಂಗ್ಲಾದೇಶ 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 ಅನ್ನುವಂಥದ್ರಿಗೆ ಅಭ್ಯಾಸ ಆಗಿ ಹೋಗಿದೆ. ಬಾಂಗ್ಲಾದೇಶದ ವಿಷಯ ಬಂದಾಗ ಅಲ್ಲಿರುವಂತಹ ಹಿಂದೂಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ಆಗ್ತದೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವ ಇಷ್ಟ ತರಗ ತುಡಿ ಪಿಟಕ್ ಅನ್ನುವಂತ ಧೈರ್ಯವನ್ನ ತೋರಿಸ್ತಿಲ್ಲ. ಇವರೆಲ್ಲ ಜಾತ್ಯತೀತ ಮತ್ತೊಂದು ಇದೊಂದೆಲ್ಲ ಮಾತಾಡ್ತಾರೆ ಇವರೆಲ್ಲ ಸಹ. ಎಲ್ಲ ದೂರದ ಪ್ಯಾಲೆಸ್ಟೈನ್ ಅಲ್ಲಿ ಇಸ್ರೇಲ್ ಅವರು ಬಾಂಬ್ ಹಾಕಿದ್ರೆ ಇವರು ಮನೆಗೆ ಬಾಂಬ್ ಬಿದ್ದಾಗೆ ಮೈ ಮೇಲೆ ಚೇಳು ಬಿಟ್ಟ ಹಾಗೆ ಇಲ್ಲಿ ನಾಯಿ ಕುಡ್ದಾಗೆ ಕುಣಿತಾರೆ ಇವರೆಲ್ಲ. ಆದ್ರೆ ಹಿಂದೂಗಳ ಮಾರಣ ಹೋಮ ಆದಾಗ ಒಂದೇ ಒಂದು ಸೌಜನ್ಯಕ್ಕೆ, ಹಾಗಾಗ್ಬಾರ್ದಿತ್ತು, ಹಿಂದೂಗಳು ಈ ಸ್ಥಿತಿ ಬರಬಾರ್ದಿತ್ತು ಎಂಬ ಸೌಜನ್ಯಕ್ಕಾಗಿ ಮಾತಾಡುವಂತ ಧೈರ್ಯ ಈ ರಾಹುಲ್ ಗಾಂಧಿ ಆಗ್ಲಿ ಇವನ ಹಿಂಬಾಲಕರಾಗಿ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ನೀವು ಯಾರಾದ್ರೂ ಅದರ ವಿರುದ್ಧ ಮಾತಾಡಿದ್ರೆ ನಾವು ತೋರಿಸಿ. ಯಾಕೆ ಹಿಂದೂಗಳ ಜೀವ ನಿಮ್ಗೆ ಅಷ್ಟು ಸಹ ಚೀಪಾಗಿ ಹೋಗಿದೆ? ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರಲ್ಲಿ, ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರೆ. ಒಬ್ಬನೇ ಒಬ್ಬ ಅದರ ಸುದ್ದಿ ಮಾತಾಡುದಿಲ್ಲ. ದೂರದ ದೇಶ ಆಯ್ತು, ಬಾಂಗ್ಲಾದೇಶ ದೂರದ ದೇಶ. ನಮ್ಮ ದೇಶದ ನಮ್ಮ ಹೆಣ್ಣು ಮಕ್ಕಳ ಮೇಲೆ, ಹಿಂದೂಗಳ ಮೇಲೆ ಅತ್ಯಾಚಾರ ಆದಾಗ ಒಬ್ಬ ಒಬ್ಬ ವ್ಯಕ್ತಿ ಮಾತಾಡುದಿಲ್ಲ. ಮ್ಯಾಕ್ಸಿಮಮ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದಂತ ಹೇಳ್ತಾರೆ ವಿನ ಆ ರೇಪ್ ಮಾಡಿದ ಅವನ ಹೆಸರು ಹೇಳಲಿಕ್ಕೆ ಹೆದರಿಕೆ ಅವ್ರಿಗೆ. ಯಾಕಂದ್ರೆ ಅವನ ಜಾತಿ ಹೊರಗೆ ಬರ್ತದೆ, ಅವ ಯಾವ ಧರ್ಮದವನು ಅಂತ ಗೊತ್ತಾಗ್ತದೆ. ಕಾರ್ಕಳದಲ್ಲಿ ಒಂದು ಮೊನ್ನೆ ರೇಪ್ ಆಯ್ತು, ಈ ಪೇಪರ್ ಅಲ್ಲಿ ನೋಡಿ ಎಷ್ಟು ಜನ ಕಾಂಗ್ರೆಸ್ನವರು ಅದರ ವಿರುದ್ಧ ಮಾತಾಡ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ನಮ್ಮ ಹೆಣ್ಮಕ್ಕಳಿಗೆ ನಮಗೆ ಸಮಸ್ಯೆ ಆದಾಗ ಕಾಂಗ್ರೆಸ್ನ ಈ ರಾಹುಲ್ ಗಾಂಧಿ ಆಗ್ಲಿ, ರಾಹುಲ್ ಗಾಂಧಿಯ ಚೇಲಗಳಾಗ್ಲಿ ಒಬ್ಬನೇ ಒಬ್ಬ ಬಾಲ ಬಿಚ್ಚುವುದಿಲ್ಲ, ಬಾಲ ಹೇಗೂ ಸಹ ಬಿಚ್ಚುವುದಿಲ್ಲ, ನಾಲಿಗೆಯಿಂದ ಒಂದು ಕನಿಕರದ ಮಾತು ಬರುವುದಿಲ್ಲ ಇವ್ರ ಬಾಲಿಂದ. ಇಡೀ ಕರ್ನಾಟಕದಲ್ಲಿ, ಕರ್ನಾಟಕದ ಕೇಂದ್ರವಾದಂತ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ನಾನು ಕಿವಿಯಾರ ಕೇಳಿದ್ದೇನೆ. ನಾನೇ ಸ್ವತಃ ಹತ್ರದಲ್ಲಿದ್ದೆ, ಕೌಂಟಿಂಗ್ ಆಗಿ ಹೊರಗೆ ಬರ್ತಾ ಇದ್ದೆವು ರಾಜ್ಯಸಭೆಯ ಚುನಾವಣೆ ಆದ ನಂತರ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ಈ ದೇಶದ್ರೋಹಿಗಳು ಕೂಗ್ತಾರೆ ಕಾಂಗ್ರೆಸ್ನ ಒಬ್ಬ ಅಭ್ಯರ್ಥಿ ಗೆದ್ದಾಗ. ಅದ್ರ ಬಗ್ಗೆ ಒಂದೇ ಒಂದು ಶಬ್ದ ಇಲ್ಲ, ಹಾಗೆ ಹೇಳಿಲ್ಲ ಹಾಗೆ ಹೇಳಿಲ್ಲ ಅನ್ನುವುದನ್ನು ಬಿಟ್ರೆ, ಒಂದ್ ವೇಳೆ ಹಾಗೆ ಹೇಳಿದ್ರೆ ಅವ್ರನ್ನ ಒಳಗೆ ಹಾಕ್ತೇವೆ ಅನ್ನುವಂಥ ಮಾತು ಅನ್ನುವಂಥ ಧೈರ್ಯಗಾರಿಕೆ ಸಹ, ಎದೆಗಾರಿಕೆ ಸಹ ಇವರ ತೋರುವುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಐವನ್ ಡಿಸೋಜನ ವಿರುದ್ಧದ ಪ್ರತಿಭಟನೆ ಖಂಡಿತ ಇದಲ್ಲ. ಇದು ಪೊಲೀಸ್ ಫೋರ್ಸಿನ ಮಿಸ್ಯೂಸ್ ಏನಾಗ್ತಾ ಇದೆ, ಸರ್ಕಾರದ ದುರುಪಯೋಗವನ್ನ ಮಾಡಿ ಹಿಂದೂ ಕಾರ್ಯಕರ್ತಗಳ ಮೇಲೆ, ಬಿಜೆಪಿ ಕಾರ್ಯಕರ್ತಗಳ ಮೇಲೆ ಹೇಗೆ ದಬ್ಬಾಳಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೋ ಅದನ್ನ ನಿಲ್ಲಿಸುವ ಪ್ರಯತ್ನ ಈ ಪ್ರೊಟೆಸ್ಟ್ ಮೂಲಕ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವರಿಗೆ ಎಲ್ಲಾ ಭಾಷೆಯಲ್ಲಿ ಹೇಳಿ ನಮ್ಗೆ ಸಾಕಾಗಿದೆ. ಇವರಿಗೆ ನಮ್ಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರು ಸ್ವಲ್ಪ ನಮಗೆ ಬಿಜೆಪಿಯವರಿಗೆ ಬುದ್ಧಿ ಹೇಳ್ತಾರೆ. ನೀವು ನೋಡಿ, ನಾಳೆ ಪೇಪರ್ನಲ್ಲಿ ಸ್ಟಾರ್ಟ್ ಆಗ್ತದೆ, ನಿಮ್ಗೆ ಎಲ್ಲ ಬುದ್ಧಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಮಾಡುವುದೆಲ್ಲ ತಪ್ಪು, ಅದು ಇದು ಅನ್ನುವಂತ ಹೇಳ್ತಾರೆ. ಭ್ರಷ್ಟಾಚಾರದಲ್ಲ ಕೂಪದಲ್ಲಿ ಮಲಗಿ ಹೋರಾಡುತ್ತಿರುವಂತ ಈ ಕಾಂಗ್ರೆಸ್ನವರಿಂದ ಕಲಿಬೇಕಾದದ್ದು ಯಾವುದೇ ಪಾಠ ಬಿಜೆಪಿಯ ಕಾರ್ಯಕರ್ತನಿಗಿಲ್ಲ. ಟೋಟಲ್ ಆಗಿ ಭ್ರಷ್ಟಾಚಾರ ಮಾಡಿ 1.5 ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಕಾಮಗಾರಿಯನ್ನು ನೀವು ಖಂಡಿತ ಎಲ್ಲಿ ಸಹ ನೋಡ್ಲಿಕ್ಕಿಲ್ಲ. ಯಾರೊಬ್ಬ ಕಾರ್ಯಕರ್ತ ನಿಮ್ಮಲ್ಲಿ ಫೇಸ್ಬುಕ್ ಅಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹಾಕಿದ್ದಾನಂತ ಅವನ ಮನೆಗೆ ಡೋಲು ದಿಬ್ಬಣ ಎಲ್ಲ ಹಿಡ್ಕೊಂಡು ಹೋಗಿದ್ದನ್ನ ನಾನು ನೋಡಿದೆ. ನಮ್ಮ 5 ವರ್ಷದ ಮೊದಲ ಅವಧಿಯಲ್ಲಿ ಸಂಜೀವಣ್ಣನಿಗೆ ಗೊತ್ತಿದೆ, ನೀವು ಪೇಪರ್ನಲ್ಲಿ ಯಾವ ದಿನ ನೋಡಿದ್ರು ಒಂದು ಗುದ್ದಲಿ ಪೂಜೆ, ಒಂದು ಅಭಿವೃದ್ಧಿಯ ಕೆಲಸ ಖಂಡಿತ ಆಗ್ತಾ ಇದೆ. ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಝೀರೋಗೆ ಬಂದ್ ನಿಂತಿದೆ, ಝೀರೋ. ಒಂದು ಕಡೆಯಲ್ಲಿ ಇವರು ಟ್ರಾನ್ಸ್ಫರ್ ಮಾಡಿಸ್ತಾರೆ ಅಧಿಕಾರಿಗಳನ್ನ, ಅದರಿಂದ ದುಡ್ಡು ಮಾಡ್ತಾರೆ. ಈ ರೀತಿಯ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಇವರ ಪೊಲೀಸ್ ಸ್ಟೇಷನ್ ಒಳಗೆ ಮೊನ್ನೆ ಎಲ್ಲ ಸಾಬ್ರುಗಳೆಲ್ಲ ಹೋಗಿದ್ರು. ಇವರು ಒಂದು ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಒಳಗೆ ಇಡೀ ಸಾಬ್ರುಗಳೆಲ್ಲ ಹೋಗಿಬಿಟ್ರು ಒಳಗೆ.
ಪುನಃ ಕೇಸ್ ಹಾಕ್ತಾರೆ ಅಂತ ನಾನು ಯೋಚನೆ ಮಾಡಿ, ಈಗ ಏನ್ ಮಾಡ್ತಾರಪ್ಪ ಇವರು ನೋಡುವಂತ ನಾನು ಸಹ ಯೋಚನೆ ಮಾಡ್ತಾ ಇದ್ದೆ. ಇವರು ಬಹಳ ಬುದ್ಧಿವಂತರು. ಸರ್ಕಲ್ ಇನ್ಸ್ಪೆಕ್ಟರ್ನನ್ನೇ ಸಸ್ಪೆಂಡ್ ಮಾಡಿದ್ರು. ಹೊಗ್ಗಿದ್ದು ಯಾರು, ಅನ್ಯಾಯ ಮಾಡಿದ್ದು ಯಾರು, ಪನಿಷ್ಮೆಂಟ್ ಮತ್ತೊಬ್ಬನಿ. kadaba ದ ಹತ್ರದಲ್ಲಿ ಮೊನ್ನೆ ಶಾಲೆ ಒಂದು ಬಿತ್ತಂತ, ಮೇಲೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇಮಿಡಿಯೇಟ್ ಆಗಿ ಪ್ರಿನ್ಸಿಪಾಲ್ ಅನ್ನ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಅನ್ನ ಹೆಡ್ ಮಾಸ್ಟರ್ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಮತ್ತೊಂದು ನಮಾಜ್ ಮಾಡ್ತಾರೆ ರಸ್ತೆಯಲ್ಲಿ ಅನ್ನುವಂತ ಕಾರಣಕ್ಕಾಗಿ ಒಬ್ಬ ಪೊಲೀಸ್ ಒಂದು ಕೇಸ್ ಹಾಕಿದ. ಇಮಿಡಿಯೇಟ್ ಆಗಿ ಅವನ ಸಸ್ಪೆಂಡ್ ಮಾಡಿದ್ರು. ಅಂದ್ರೆ ಇಮಿಡಿಯೇಟ್, ಇದೆಲ್ಲ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತಾರೆ ಭ್ರಷ್ಟಾಚಾರ ಮತ್ತೊಂದು ಇದು ಬಂದಾಗ. ಆದ್ರೆ ಸಿದ್ದರಾಮಯ್ಯನ ಮೇಲೆ ಬಂದಾಗ ಅವನು ಸಸ್ಪೆಂಡ್ ಆಗೋದು ಬೇಡ, ಸ್ವಲ್ಪ ಸಮಯ ಸಿಎಂ ಕುರ್ಚಿಯನ್ನ ಬಿಟ್ಟು ಸರಿಯಾದ ಒಂದು ವಿಚಾರಣೆಗೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಇವ್ರು ಮಾಡುದಿಲ್ಲ. ಅಧಿಕಾರಿಗಳ ತಪ್ಪು ಮಾಡಿದಾಗ ಇಮಿಡಿಯೇಟ್ ಅಂದ್ರೆ ನಮ್ಮ ತಪ್ಪಲ್ಲ, ಅಧಿಕಾರಿಗಳ ತಪ್ಪು ಅಂತ ಹೇಳಲಿಕ್ಕೆ ಇಮಿಡಿಯೇಟ್ ಆಗಿ ಕೆಲಸ ಸ್ಟಾರ್ಟು. ಆದ್ರೆ ಇವ್ರದ್ದು ಮಾತ್ರ ಈ ರೀತಿಯ ಅನ್ಯಾಯ ನಡೀತಾನೆ ಇದೆ. ಅದರ ವಿರುದ್ಧ ನಾವು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬ ನಮ್ಮ ನಾಗರಿಕರ ಮನಸ್ಸಿನಲ್ಲಿ ನಮ್ಮ ಸಮಾಜದ ವಿರುದ್ಧ ಯಾವ ರೀತಿಯ ಒಂದು ದೊಡ್ಡದಾದ ಇವರು ಕುತಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ತೋರಿಸಿಕೊಡ್ಬೇಕು. ಇವತ್ತು ತಾನೇ ನಾವು ನಿನ್ನೆ ಕೃಷ್ಣಾಷ್ಟಮಿ ಅದೆಲ್ಲ ಆಗಿ ಮುಗಿಸಿ ನಾವೆಲ್ಲರೂ ಸಹ ಉತ್ಸವನ್ನೆಲ್ಲ ಹಬ್ಬವನ್ನೆಲ್ಲ ಮುಗಿಸಿದ್ದೇವೆ. ಕೃಷ್ಣ ಹೇಳಿದ ಒಂದು ಮಾತನ್ನ ನಿಮ್ಗೆ ನೆನಪಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಒಬ್ಬ ವ್ಯಕ್ತಿ ಎಷ್ಟೇ ಒಳ್ಳೆಯವನಾಗಿರ್ಲಿ, ನಿಮ್ಮ ಜಾತಿಯವನಾಗಿರ್ಲಿ, ಮತ್ತೊಬ್ಬ ನಿಮ್ಮ ಬದಿ ಮನೆಯವನಾಗಿರ್ಲಿ, ಅವ ಅಧರ್ಮದ ಪರ ಇದ್ರೆ, ಅವ ಅಧರ್ಮದ ಪಕ್ಷದಲ್ಲಿದ್ರೆ ಅವನ ವಿರುದ್ಧ ನಾವು ಯುದ್ಧ ಮಾಡ್ಲೇಬೇಕನ್ನುವಂತ ಮಾತನ್ನ ಕೃಷ್ಣ ಹೇಳ್ತಾನೆ. ನೀವು ಈ ಮಾತನ್ನ ಖಂಡಿತ ನೆನಪಿಟ್ಕೊಳ್ಳಿ. ಯೋಗಿ ಅವರು ಸಹ ನಿನ್ನೆ ಒಂದು ಮಾತು ಹೇಳಿದ್ರು, ನಿಮ್ಗೆಲ್ಲರೂ ಸಹ ಗೊತ್ತಿರ್ಬೋದು ಬಾಂಗ್ಲಾದೇಶದ ವಿಷಯದಲ್ಲಿ. ಜಬ್ ತಕ್ ಏಕ್ रहेಂಗೆ ತೋ ನೇಕ್ रहेಂಗೆ. ನಾವು ಎಷ್ಟು ತನಕ ಒಗ್ಗಟ್ಟಾಗಿ ಸಮಾಜ ನಿಲ್ತದೆ, ನಾವು ಸರಿಯಾಗಿರ್ಲಿಕ್ಕೆ ಸಾಧ್ಯ. ಜಬ್ ಹಮ್ ಬಟೆಂಗೆ ತೋ ಕಟೆಂಗೆ. ನಾವು ಯಾವಾಗ ತುಂಡು ತುಂಡಾಗಿ ಜಾತಿ ಮತ ಮತ್ತೊಂದಂತ ತುಂಡು ತುಂಡಾಗ್ತೇವೆ, ನಮ್ಮನ್ಸ ತುಂಡು ಮಾಡ್ಲಿಕ್ಕೆ ಜನ ಕಾಯ್ತಾ ಇದ್ದಾರೆ ಅನ್ನುವಂತ ಮಾತನ್ಸ ನೆನಪು ಮಾಡ್ತಾ, ಈ ಕಾಂಗ್ರೆಸ್ನವರು ಬಾಂಗ್ಲಾದೇಶದಲ್ಲಿ ಪಿತೂರಿ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈ ಮಾಹಿತಿ ಇದೆ. ಶೋಹೇಬ್ ಚೌಧರಿ ಅನ್ನುವಂತ ಒಬ್ಬ ಓಪನ್ ಆಗಿ ಬಂದು ಹೇಳಿದ್ದಾನೆ ಇವತ್ತು ರಾಹುಲ್ ಗಾಂಧಿಗೆ ಆ ಅಲ್ಲಿನ ಹಿಂದಿನ ಪ್ರಧಾನಮಂತ್ರಿಗಳ ಮಗ ಹೋಗಿ ಸಿಕ್ಕಿದ್ದಾನೆ. ಇವತ್ತು ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಪುತ್ತೂರಲ್ಲಿರುವ ಅವನ ಹಿಂಬಾಲಕರು ಯಾರೆಲ್ಲ ಇದ್ದಾರೆ, ದಯವಿಟ್ಟು ಅದಕ್ಕೆ ಸಹ ಉತ್ತರ ಕೊಡಿ. ನೀವು ಒಂದು ವೇಳೆ ಅವನ ಮೇಲೆ ಕೇಸ್ ಹಾಕಿ, ಇಲ್ಲದೆ ಅದಕ್ಕೆ ಸಹ ಉತ್ತರ ಕೊಡಿ. ಇದೆಲ್ಲ ನಾವು ಯೋಚನೆ ಮಾಡಿ ಸಮಾಜವನ್ನ, ನಮ್ಮ ಸಮಾಜದ ಬಾಂಧವರಿಗೆ ಸರಿಯಾದ ವಿಷಯಗಳನ್ನ ತಿಳಿಸುವಂತ ಕೆಲಸ ನಿಮ್ಮೆಲ್ಲರ ಮೂಲಕ ಆಗ್ಲಿ ಅನ್ನುವಂತ ಮಾತೊಂದಿಗೆ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.